ನುಡಿದಂತೆ ನಡೆಯುತ್ತಿರುವ ಸರ್ಕಾರ, ನುಡಿದಂತೆ ನಡೆಯುತ್ತಿರುವ ಸರ್ಕಾರ, ನುಡಿದಂತೆ ನಡೆಯುತ್ತಿರುವ ಸರ್ಕಾರ, ಕೆಲಸಕ್ಕೆ ಕೆಲಸಕ್ಕೆ ನುಡಿದಂತೆ ನಡೆಯುತ್ತಿರುವ ಸರ್ಕಾರ, ನುಡಿದಂತೆ ನಡೆಯುತ್ತಿರುವ ಸರ್ಕಾರ, ನುಡಿದಂತೆ ನಡೆಯುತ್ತಿರುವ ಸರ್ಕಾರ ಸಮಾನ ಕೆಲಸಕ್ಕೆ ಬೇಕೇ ಬೇಕು. ನುಡಿದಂತೆ ನಡೆಯುತ್ತಿರುವ ಕೆಲಸಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನುಡಿದಂತೆ ನಡೆಯುತ್ತಿರುವ ಸರ್ಕಾರ ಬೇಕೇ ಬೇಕು, ಬೇಕೇ.
ನೇತ್ರಾವತಿ, ನಾನು ಶುಶ್ರೂಷಣಾಧಿಕಾರಿಯಾಗಿ ಮೆಗಾನ್ ಸಾರ್ವಜನಿಕ ಆಸ್ಪತ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಈಗ ನಾವು ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸ್ತಾ ಬಂದಿದ್ದೇವೆ. ಟ್ರೀಟ್ಮೆಂಟ್ ಅಲ್ಲಿ ನಮಗೆ ಜ್ಯೇಷ್ಠತೆ ಆಧಾರದ ಮೇಲೆ ಪರ್ಮನೆಂಟ್ ಮಾಡಿ ಕಾಯಂ.
ಆಗಿದೆ
ಎಂಟು ಸಾವಿರ ಜನ ಇದ್ದೀವಿ
ಎಂಟು ಸಾವಿರ ಜನ ಇದೀವಿ sir.
All over the state.
ಎಂಟು ಸಾವಿರ ಜನ ಇದೀವಿ ಸರ್. ಹತ್ತನೇ ಸ್ಟ್ರೈಕ್ ಸರ್.
ರವೀಂದ್ರ ಅಂತ ಬೀದರ್ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೀವಿ. ನಾವು ಇಲ್ಲಿ ಹತ್ತನೇ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಸರ್. ನಾವು ಇಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ ನಲ್ಲಿ ನಮಗೆ ಸರ್ಕಾರದ ವತಿಯಿಂದ ಯಾವುದೇ ಸೌಲಭ್ಯ ಸಿಗ್ತಿಲ್ಲ. ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೇವೆ ಸರ್. ನಮಗೆ ಮೂರ್ ಸಾವಿರದಿಂದ ಈಗ ಹದಿನೈದು ಸಾವಿರ ಹದಿನಾರು ಸಾವಿರ ಸ್ಯಾಲರಿ ಕೊಡ್ತಾ ಇದ್ದಾರೆ. ಸರ್ಕಾರ ನಮ್ದು ಯಾವುದೇ ಸ್ಪಂದನೆಗೆ ಸ್ಪಂದಿಸ್ತಾ ಇಲ್ಲ. ಆ ಒಂದು ಉದ್ದೇಶದಿಂದ ನಾವು ಸರ್ಕಾರಕ್ಕೆ ಮನವಿ ಮಾಡೋದೇನಂದ್ರೆ, ನಮ್ಗೆ ಕಾಯಮಾತಿ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಸಮಾನ ವೇತನಕ್ಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ಬೇಕಂತ ಹೇಳಿ ತಾವು ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ.
ಕಳೆದ ಎರಡ್ ಸಾವಿರದ ಏಳರಿಂದ ಇಲ್ಲಿವರೆಗೂ ಹದಿನೆಂಟರವರೆಗೂ ಮಾಡ್ಕೊಂಡ್ ಬಂದಿದೀವಿ ಆಯ್ತಾ. ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ ಕೊಡ್ತಾ ಇದೀವಿ ಸರ್. ಒಂದು ದಿನ ನಾವು ನಿದ್ದೆಗೆ ಇದು ಬಾ ಕಣ್ ತುಂಬಾ ನಿದ್ದೆ ಮಾಡಲ್ಲ. ಯಾಕೆ ಗೊತ್ತಾ, ಒಂದು ಸತ್ರು ಯಾರ ಒಂದು ಆಕ್ಸಿಡೆಂಟ್ ಆದ್ರೂ ನಾವೇ ಹೋಗ್ಬೇಕು, ಒಂದು ಹೊಟ್ಟೆ ನೋವು ಅಂದ್ರೂ ನಾವೇ ಹೋಗ್ಬೇಕು, ಒಂದು ಡೆಲಿವರಿ ಅಂದ್ರೂ ನಾವೇ ಹೋಗ್ಬೇಕು. ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡ್ತಾ ಇದೀವಿ. ಯಾವ ವೈದ್ಯರು ಮನೆ ಬಾಗಿಲಿಗೆ ಹೋಗಿ ಕದ ತಟ್ಟಲ್ಲ. ಇವತ್ತು ಒಂದು ಚೇರ್ ಕಡಿತು ಬನ್ನಿ ನೋಡ್ರಿ, ನಾವು ಪಿ ಎಸ್ ಸಿಗಳಲ್ಲಿ ಯಾಕೆ ಸರ್ವಿಸ್ ಕೊಡ್ತಿದೀವಿ ಅಂತ. ನಮ್ದು ಚಿಕ್ಕಮಗಳೂರು ಡಿಸ್ಟಿಕ್ ಆಗಿರ್ಬೋದು. ನಾನು ಕಳೆದ ಹದಿನೆಂಟು ವರ್ಷದಿಂದ ಅಲ್ಲೇ ಮನೆ ಮಾಡ್ಕೊಂಡಿದ್ದೀನಿ. ಆ ಊರು ಅಂತ ಹೇಳ್ಕೊಂತೀನಿ ಬಿಟ್ರೆ ಇದುವರೆಗೂ ನಾನು ಯಾರು ಚಿಕ್ಕಮಗಳೂರು ಅಂತ ಗುರ್ತಿಲ್ಲ, ನನ್ನ ಚಿತ್ರದುರ್ಗ ಅಂತಲೇ ಹೇಳ್ಕೊಂತಾರೆ. ಅಂತ ಇದ್ದೀನಿ ಗೊತ್ತಾ, ಈ ಹಬ್ಬದ ದಿನ, ಈ ಗೌರಿ ಹಬ್ಬದ ದಿನ ನಾನು ಸಾಯನ ಅಂತಲೂ ಡಿಸೈಡ್ ಮಾಡಿದ್ದೀನಿ ಸರ್. ಹಾ, ಮನೇಲಿ ಡೋರ್ ತೆಗಿಯಂಗಿಲ್ಲ. ಏನ್ ಮಾಡ್ಬೇಕು ಹೇಳ್ರಿ? ಎಂಟು ಗಂಟೆಗೆ ಹೋಗಿ ಮನೆಗೆ ರಾತ್ರಿ ಅರ್ಧ ರಾತ್ರಿಗೆ ಹನ್ನೊಂದು ಗಂಟೆಗೆ ಹೋದ್ರೆ ಯಾರು ಸುಮ್ಮನೆ ಇರೋದಿಲ್ಲ.
ಹಿಂದೆ ಆಕ್ಸಿಡೆಂಟ್ ಆಯ್ತು, ನಮಗೆ ಸೇಫ್ಟಿ ಇಲ್ಲ ಸರ್. ನೈಟ್ ಡ್ಯೂಟಿ ಮಾಡ್ತಾ ಇದೀವಿ, ಹೆರಿಗೆ ಆದ್ರೂ ಅಲ್ಲೇ ಮಲ್ಕೊಂತಿದೀವಿ. ಒಂದ್ ಸೆಕ್ಯೂರಿಟಿ ಕೊಟ್ಟಿಲ್ಲ. ಹಳ್ಳಿ ಒಳಗೆ ಬಂದ್ ನೋಡ್ರಿ, ಅದೇ ಜಿ ಎಚ್ ಸಿ ಇದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಸೆಕ್ಯೂರಿಟಿ ಇರ್ತಾರೆ. ಒಂದ್ ಗಂಡ್ ಮಗು ನಮಗೆ ಸೆಕ್ಯೂರಿಟಿ ಆಗಿ ಗಂಡಾಗಿ ನಮಗೆ ಒಂದ್ ಮನೇಲಿ ಇರ್ತಾರೆ. ಸೆಕ್ಯೂರಿಟಿ ಇಲ್ಲ ಅಂದ್ರೆ ಡೆಲಿವರಿ ಮಾಡ್ಕೊಂಡು ಹೋಗ್ತೀವಿ ಸರ್. ಒಂದ್ ಡೆಲಿವರಿ ಬಂದ್ರು ಅಂದ್ರೆ ಐದ್ ನಿಮಿಷ ಹತ್ತು ನಿಮಿಷಕ್ಕಾಗಲ್ಲ, ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಇದ್ದು ವಾಚ್ ಮಾಡ್ಬೇಕು. ಆ ಎಷ್ಟು ಕಷ್ಟ ಅನುಭವಿಸಿದ್ವಿ. ಎಷ್ಟೋ ಸರಿ ಕುಡುಕರು ಬಂದಿದ್ದಾರೆ, ಅವ್ರ ತಗೆಲ್ಲ ಫೇಸ್ ಮಾಡಿದೀವಿ ಸರ್ ನಾವು ಅಲ್ಲಿ. ಇಷ್ಟೆಲ್ಲ ಅನುಭವಿಸ್ತಿದ್ರು ನಮಗೆ ಯಾಕೆ ಸರ್ಕಾರ ಇಂಥ ಇದು ಮಾಡ್ತೈತೆ ಸಂಬಳ? ನಮಗೆ ಹೋಗ್ಲಿ ಸಮಾನ ವೇತನ ಕೊಡ್ತಿದೀವಿ ನಾವು, ಇನ್ನೇ ಸಮಾನಕ್ಕೂ ವೇತನ ಕೊಡ್ರಿ ಅಂತ ಕೇಳ್ತಿದ್ವಿ ನಾವು, ಇನ್ನೇನ್ ಕೇಳ್ತೀವಿ ಸರ್? ನೋಡ್ರಿ, ಈಗ ನೆನ್ನೆ ಇಲ್ಲಿ ಧೂಳಲ್ಲಿ ಮಲ್ಕೊಂಡಿದೀವಿ, ವಾಯ್ಸ್ ಬರ್ತಿಲ್ಲ. ಆ? ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು, ಗೌರ್ಮೆಂಟ್ ಸ್ಕೂಲಲ್ಲೇ ಮಕ್ಳು ಇದು ಮಾಡ್ತಾ ಇದೀವಿ. ಬಾಡಿಗೆನ ಕಟ್ಕೊಳ್ಳೋ ಮಕ್ಳು ಪೋಷಣೆ ಮಾಡ್ಲಾ, ಅಪ್ಪ ಅಮ್ಮನೇ ಸಾಕ್ಲಾ, ಏನ್ ಮಾಡ್ಲಿ ಹೇಳಿ ಸರ್? ಹಾ, ತಂದೆ ತಾಯಿ ನೋಡ್ಕೋಬೇಕು, ಅಪ್ಪ ಅಮ್ಮ ನೋಡ್ಕೋಬೇಕು, ಈ ಕಡೆ ಅತ್ತೆ ಮಾವ ನೋಡ್ಕೋಬೇಕು, ಗಂಡ ಇದ್ ಮಾಡ್ಬೇಕು. ಅವ್ರು ಈಗ ರೈತರುಗಳು ನಾವು, ತಂದೆ ನಮ್ ಗಂಡ ರೈತರು, ರೈತರು ನಾವು ಈಗಿನ ವಾತಾವರಣದಲ್ಲಿ ಎಷ್ಟು ಅಂತ ಇದ್ ಮಾಡಕ್ಕಾಗುತ್ತೆ ಹೇಳಿ ಸರ್? ಕೆಲಸ ಬಿಡಿ ಅಂತಾರೆ. ನಂದು ಏನು ಕಾರ ಒಂದು ಆಗುತ್ತಲ್ಲ ಉಪಯೋಗ ಅನ್ಕೊಂಡ್ ಮಾಡ್ತಾ ಇದೀವಿ ನಾವು. ಹಾ, ನಲವತ್ತೈದು ಆಯ್ತು. ಇಲ್ಲೊಬ್ರು ಶಿಷ್ಯಿದ್ದಾರೆ, ಕಾಲಿಗೆ ಹಿಡ್ದಾರೆ. ನಾವು ದಮ್ಮಯ್ಯ ಅಂತ ಏಜ್ ವೈಸ್ ಅವ್ರು ಮಾಡ್ಕೊಡ್ಲಿ ಸರ್. ಇದು ಎರಡ್ ಸಾವಿರದ ಆರು ಏಳ್ನೂರು ತಗೊಂಡು ಏಳು ತರನಾದ್ರೂ ನಮಗೆ ಪರಿಹಾರ ಕೊಡ್ಲಿ ಸರ್. ಇಲ್ಲಿ ಯಾರ್ಯಾರು ಇನ್ನೊಂದು ಆರು ವರ್ಷ ಸರ್ವಿಸು ಅವ್ರ ಪಾದ ಪೂಜೆ ಮಾಡ್ತೀವಿ ಸರ್, ಫೋಟೋ ಇಟ್ಕೊಂಡು ಆಯ್ತಾ. ಐವತ್ನಾಲ್ಕು ವರ್ಷ ಸರ್ವಿಸ್ ಇದ್ದಾರೆ, ಆರು ವರ್ಷ ನೆಮ್ಮದಿಯಾಗಿ ಇಷ್ಟು ವರ್ಷ ಮಾಡಿದ್ದೆಲ್ಲ ಮರ್ತ್ ಬಿಡ್ತಾರೆ. ಆರು ವರ್ಷ ನಾವು ನೆಮ್ಮದಿಯಿಂದ ನಾವು ಇದು ಮಾಡ್ತೀವಿ. ಹಾ, ನಮಗೆ ಸಿಕ್ಕರೆ ಹತ್ತನ್ನೆರಡು ವರ್ಷ ಸಿಕ್ಕಿದ್ರೆ ಹೆಚ್ಚು ಸರ್. ಹಾ, ಇಷ್ಟು ಹೇಳ್ತೀನಿ ಸರ್ ಅಷ್ಟೇ. ದಯವಿಟ್ಟು ಸರ್ ನಮಗೊಂದು ನ್ಯಾಯ ಒದಗಿಸ್ಕೊಟ್ರೆ ನಿಮ್ಮ ಮೂಲಕನಾರು ಅಂತ ಹೇಳ್ಕೊಡ್ತಾ ಇದೀವಿ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಇದ್ದೇವೆ. ಸೊ ಇಲ್ಲಿ ಆಲ್ಮೋಸ್ಟ್ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ನರ್ಸರ್ಸ್ ಮತ್ತು ನರ್ಸಿಂಗ್ ಆಫೀಸರ್ಸ್ ದೊಡ್ಡ ಮಟ್ಟದ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಸೊ ಅವರ ಒಂದು ಮನವಿ ಮತ್ತು ಆಗ್ರಹ ಇತ್ತು ಅಂತಾನೆ ಹೇಳ್ಬೋದು. ಹಲವಾರು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲಾ ಕಡೆಯಿಂದ ಬಂದಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಸೇರಿರ್ಬೋದು, ನೋಡ್ಬೋದು ನೀವು ಎಷ್ಟು ದೊಡ್ಡ ಮಟ್ಟದಲ್ಲಿ ಸೇರಿದ್ದಾರೆ. ಸೊ ಆಲ್ಮೋಸ್ಟ್ ಹಲವಾರು ಸೀನಿಯರ್ ನರ್ಸರ್ಸ್ ಮತ್ತೆ ಅವರ ಒಂದು ಅಭಿಪ್ರಾಯಗಳು ಮತ್ತೆ ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ಇವತ್ತು ನಮ್ಮೊಟ್ಟಿಗೆ ವಿವರವಾಗಿ ಹೇಳಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಇಲಾಖೆ ಮತ್ತೆ ಸಚಿವರಾಗಿರ್ಬೋದು, ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಅವರ ಒಂದು ಬೇಡಿಕೆಗಳು ಮತ್ತೆ ಮನವಿನ ಈಡೇರಿಸಬೇಕಾಗಿ ವಿನಂತಿ ಅವ್ರದ್ದಾಗಿದೆ ಅಂತ ಹೇಳ್ತಾ, ಸೊ ಇದಾಗಿತ್ತು ಇವತ್ತಿನ ವಿಶೇಷ.